ಯಾವತ್ತೂ ಕೂಡ ಇಷ್ಟು ರೂಪಾಯಿಗೆ ಪೆಟ್ರೋಲ್ ಹಾಕ್ಸೋಕೆ ಹೋಗ್ಬೇಡಿ ಸ್ನೇಹಿತರೆ, ಮೋಸ ಹೋಗ್ತೀರಾ, ಹುಷಾರು. ಈಗಂತೂ ಮನೆಗೊಂದ್ ಗಾಡಿ, ಆಫೀಸ್ಗೊಂದ್ ಗಾಡಿ ಅನ್ನೋದೇ ಸ್ಟೇಟಸ್ ಆಗಿದೆ. ಹೀಗಿರುವಾಗ ನಮ್ಮ ಅನಿವಾರ್ಯತೆಯನ್ನೇ ಬಂಡವಾಳವಾಗಿ ಮಾಡಿಕೊಂಡು ಪೆಟ್ರೋಲ್ ಬಂಕ್ಗಳಲ್ಲಿ ನಮಗೆ ಏನ್ ಗುರು, ತಿಂಗಳ ಸಂಬಳ ಬರೋದೇ ತಡ ಅರ್ಧಕ್ಕರ್ಧ ಪೆಟ್ರೋಲ್ಗೆ ಸುರಿಬೇಕಾಗತ್ತೆ. ಇದು ಬೆಂಗಳೂರಲ್ಲಿ ಬೈಕ್ ಓಡಿಸೋ ಪ್ರತಿಯೊಬ್ಬನ ಗೋಳು. ಈಗಂತೂ ಮನೆಗೊಂದ್ ಗಾಡಿ, ಆಫೀಸ್ಗೊಂದ್ ಗಾಡಿ ಅನ್ನೋದೇ ಸ್ಟೇಟಸ್ ಆಗ್ಬಿಟ್ಟಿದೆ. ಹೀಗಿರುವಾಗ ನಮ್ಮ ಅನಿವಾರ್ಯತೆಯನ್ನ ಬಂಡವಾಳವಾಗಿ ಮಾಡಿಕೊಂಡು ಪೆಟ್ರೋಲ್ ಬಂಕ್ಗಳಲ್ಲಿ ನಮಗೆ ಹೇಗೆಲ್ಲ ಮೋಸ ಮಾಡ್ತಾರೆ ಗೊತ್ತಾ? ನೀವು ಕಷ್ಟಪಟ್ಟು ದುಡಿದ ಹಣಕ್ಕೆ ಕನ್ನ ಬೀಳಬಾರ್ದು ಅಂದ್ರೆ ಪೆಟ್ರೋಲ್ ಹಾಕಿಸೋಕೆ ಹೋದಾಗ ಈ 5 ವಿಷಯಗಳನ್ನ ತಲೆನಲ್ಲಿ ನೆನ್ಪಿಟ್ಕೊಳ್ಳೇಬೇಕು. ಅದ್ಯಾವ್ದ್ಯಾವ್ದು ಅಂತೀರಾ? ಇವತ್ತಿನ ಪೆಟ್ರೋಲ್ ಬೆಲೆ 102 ರೂಪಾಯಿ 92 ಪೈಸಾ, ಅಂದ್ರೆ ಬೆಂಗಳೂರಲ್ಲಿ ರೇಟ್ ಇರೋದು. ಇದು ನಾವೆಲ್ಲರೂ ದಿನ ಕೇಳೋದೇ ಬಿಡಿ, ಆದ್ರೆ ಎಷ್ಟು ಜನ ಪಾಲಿಸ್ತಿದೀವಿ? ಅರ್ಜೆಂಟ್ ನಲ್ಲಿ ಬಂಕ್ಗೆ ಹೋಗ್ತೀವಿ, ಅಣ್ಣ ಒಂದ್ 500 ರೂಪಾಯಿ ಹಾಕಿ ಅಂತ ಹೇಳಿ ಮೊಬೈಲ್ ನೋಡ್ತಾ ಕೂರ್ತೀವಿ, ಅಷ್ಟ್ರಲ್ಲೇ ಆಗೋಗ್ಬಿಡುತ್ತೆ ಮೋಸ ನಮ್ಗೆ. ನಿಮ್ಗಿಂತ ಮುಂಚೆ ಬಂದವರು 100 ರೂಪಾಯಿಗೆ ಹಾಕಿಸಿಕೊಂಡಿದ್ರೆ ಅಲ್ಲಿನ ಸಿಬ್ಬಂದಿ ಮೀಟರ್ ಝೀರೋ ಮಾಡದೆ 100ರಿಂದಲೇ ಶುರು ಮಾಡಿ ನಿಮ್ಗೆ 500ರ ತನಕ ಹಾಕ್ತಾರೆ. ಬಿಲ್ 500 ರೂಪಾಯಿಗೆ ಕೊಟ್ರು ನಿಮ್ಗೆ ಸಿಕ್ಕಿದ್ದು ಮಾತ್ರ 400 ರೂಪಾಯಿ ಪೆಟ್ರೋಲ್ ಆಗಿರುತ್ತೆ. ನಿಮ್ಗಿಂತ ಮುಂಚೆ ಬಂದವರು 100 ರೂಪಾಯಿಗೆ ಹಾಕಿಸಿಕೊಂಡಿದ್ರೆ ಅಲ್ಲಿನ ಸಿಬ್ಬಂದಿ ಮೀಟರ್ ಝೀರೋ ಮಾಡದೆ 100ರಿಂದಲೇ ಶುರು ಮಾಡಿ ನಿಮಗೆ 500ರ ತನಕ ಹಾಕ್ತಾರೆ. ಬಿಲ್ 500 ರೂಪಾಯಿ ಕೊಟ್ಟಿದ್ರು ಕೂಡ ನಿಮ್ಗೆ ಸಿಕ್ಕಿದ್ದು ಮಾತ್ರ 400 ರೂಪಾಯಿ ಪೆಟ್ರೋಲ್ ಆಗಿರುತ್ತೆ. ಹಾಗಾಗಿ ಗಾಡಿಯಿಂದ ಇಳಿದು ಪೆಟ್ರೋಲ್ ಹಾಕೋ ಹುಡುಗನ ಕಣ್ಣಿಟ್ಟು ನೋಡಿ, ಮೀಟರ್ ಝೀರೋ ತೋರಿಸು ಗುರು ಅಂತ ಕೇಳಿ. ಅವನು ಝೀರೋ ಮಾಡಿದ ಮೇಲೇನೆ ಪೆಟ್ರೋಲ್ ಹಾಕೋಕೆ ಬಿಡಿ. ಇದು ನಿಮ್ಮ ಮೊದಲ ಜಯ ಆಗಿರುತ್ತೆ. ಎರಡನೇದ್ ನೋಡೋದಾದ್ರೆ ರೌಂಡ್ ಫಿಗರ್ ಯಾಕೆ ಡೇಂಜರ್? 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ ಬೇಡವೇ ಬೇಡ. ನಮ್ಮೆಲ್ಲರ ಅಭ್ಯಾಸ ಏನು ಅಂದ್ರೆ 100 ರೂಪಾಯಿ, 200 ರೂಪಾಯಿ, 500, 1000 ರುಪೀಸ್ ಅಂದ್ರೆ 1000 ರೂಪಾಯಿ, ಹೀಗೆ ರೌಂಡ್ ಫಿಗರ್ ನಲ್ಲಿ ಪೆಟ್ರೋಲ್ ಹಾಕ್ಸೋದು. ಇದೇ ದೊಡ್ಡ ಸ್ಕ್ಯಾಮ್ಗೆ ದಾರಿ ಆಗತ್ತೆ. ಹಲವಾರು ಬಂಕ್ಗಳಲ್ಲಿ ಈ ರೌಂಡ್ ಫಿಗರ್ ಗಳಿಗೆ ಮಷೀನ್ ಮೊದಲೇ ಫಿಕ್ಸ್ ಮಾಡ್ಬಿಟ್ಟಿರುತ್ತೆ ಅಂತ ಹೇಳಲಾಗತ್ತೆ. ಆದ್ರೆ ನೀವು 100 ರೂಪಾಯಿಗೆ ಹಾಕ್ಸಿದ್ರೆ ನಿಮ್ಗೆ ಬರೋದು 95 ರೂಪಾಯಿ ಪೆಟ್ರೋಲ್ ಮಾತ್ರ. ಈ ಮೋಸ ಪತ್ತೆ ಹಚ್ಚೋದೇ ತುಂಬಾನೇ ಕಷ್ಟ ಸ್ನೇಹಿತರೆ. ಇದಕ್ಕಿರೋ ಉಪಾಯ ಅಂದ್ರೆ ಯಾವತ್ತೂ ಕೂಡ ರೌಂಡ್ ಫಿಗರ್ ನಲ್ಲಿ ಪೆಟ್ರೋಲ್ ಹಾಕ್ಸ್ಬೇಡಿ. 110 ರೂಪಾಯಿ, 230 ರೂಪಾಯಿ, 555 ರೂಪಾಯಿ ಹೀಗೆ ಬೆಸ ಸಂಖ್ಯೆಗಳಲ್ಲಿ ಕೇಳಿ. ಹೀಗೆ ಮಾಡಿದಾಗ ಅವರು ಮಷಿನ್ ಫಿಕ್ಸ್ ಮಾಡಿರೋ ಸ್ಕ್ಯಾಮ್ ನಿಂದ ತಪ್ಪಿಸ್ಕೊಳ್ಬಹುದು. ನಿಮ್ಗೆ ಪೂರ್ತಿ ದುಡ್ಡಿಗೆ ಪೆಟ್ರೋಲ್ ಸಿಗತ್ತೆ. ಮೂರನೇದು ಹೇಳೋದಾದ್ರೆ ಕಲಬೆರಕೆ ಕಂಡು ಹಿಡಿಯೋದು ಹೇಗೆ ಗೊತ್ತಾ? ಒಂದೇ ಒಂದು ಟಿಶ್ಯೂ ಪೇಪರ್ ಸಾಕು. ಕೆಲವು ಕಡೆ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಎಲ್ಲೆಲ್ಲೋ ಪೆಟ್ರೋಲ್ ಹಾಕ್ಸಿದ್ರೆ ನಿಮ್ಮ ಗಾಡಿ ಎಂಜಿನ್ಗೆ ನೀವೇ ಕೊಳ್ಳಿ ಇಟ್ಟಾಗತ್ತೆ. ಕಲಬೆರಕೆ ಪೆಟ್ರೋಲ್ ಅಥವಾ ಡೀಸೆಲ್ ನಿಮ್ಮ ಗಾಡಿಯ ಎಂಜಿನ್ ಅನ್ನ ಲೈಫ್ ಅನ್ನೇ ಹಾಳ್ ಮಾಡ್ಬಿಡುತ್ತೆ. ಮತ್ತೆ ನಿಮ್ಗೆ ಅನುಮಾನ ಬಂದ್ರೆ ಅಲ್ಲೇ ಫಿಲ್ಟರ್ ಪೇಪರ್ ಪರೀಕ್ಷೆ ಮಾಡೋಕೆ ಕೇಳಿ. ಇದು ನಿಮ್ಮ ಹಕ್ಕು ಕೂಡ ಹೌದು. ಒಂದು ಬಿಳಿ ಪೇಪರ್ ಅಥವಾ ಟಿಶ್ಯೂ ಪೇಪರ್ ಮೇಲೆ ಒಂದೆರಡು ಹನಿ ಪೆಟ್ರೋಲ್ ಹಾಕಿ, ಅದು ಯಾವುದೇ ಕಲೆ ಬಿಡದೆ ಪೂರ್ತಿಯಾಗಿ ಆವಿಯಾದ್ರೆ ಅದು ಶುದ್ಧವಾದಂತಹ ಪೆಟ್ರೋಲ್. ಒಂದ್ ವೇಳೆ ಪೇಪರ್ ಮೇಲೆ ಎಣ್ಣೆಯಂತಹ ಕಲೆ ಉಳಿದ್ರೆ ಅದು ಕಲಬೆರಕೆ ಅಂತ ಖಚಿತ ಮಾಡ್ಕೊಳ್ಬಹುದು.